ನನ್ನ ಹೆಸರು ವಾಗ್ಮಿ ಬಿ ಕಾಶಿ.
ಹ್ಞೂ ಹ್ಞೂ ಹ್ಞೂ
ನಾನು ಎನ್ ಪಿ ಎಸ್ ಎಸ್ ಓದ್ತಾ ಇದ್ದೀನಿ.
ಹ್ಞೂ
ಸೆಕ್ಷನ್ನು ಎಫ್.
ಏನು ಏನು ಓದ್ತಾ ಇದೆಯಾ?
ಎಲ್ಲ.
U K G.
U K G.
ಹ್ಞೂ ಯಾವ ಸೆಕ್ಷನು?
ಎಫ್.
ಹ್ಞೂ ಯೂನಿಫಾರ್ಮ್ ಈ ವರ್ಷ ಚೇಂಜ್ ಆಗಿದೆ. ಹೋದ ವರ್ಷ ಬೇರೆ ಇತ್ತು, ಈ ವರ್ಷ ಬೇರೆ ಚೇಂಜ್ ಆಗಿದೆ. ಡಬ್ಬಿಗೆ ಏನು ಹಾಕಿದ್ದಾಳೆ ಅಮ್ಮ?
ದ್ರಾಕ್ಷಿ ಮತ್ತು ಆ್ಯಪಲ್.
ಹ್ಞೂ ಎಲ್ಲ ಖಾಲಿ ಮಾಡ್ಕೊಂಡು ಬರ್ತೀಯಾ? ಹ್ಞೂ ಜಾಣೆ ಅಲ್ವಾ ನೀನು? ಇವಾಗೇನು ತಿಂದೆ?
ಇವಾಗ
ನೀರು ನೀರು ದೋಸೆ, ಸಿಹಿ ಚಟ್ನಿ.
ನೀರು ನೀರು ದೋಸೆ, ಸಿಹಿ ಚಟ್ನಿ.
ಹ್ಞೂ thank you.
Thank you. ಏನು ಓದ್ತಿದ್ದೀನಿ ಅದೆಲ್ಲ ಹೇಳ್ತಾ ಇಲ್ಲ.
ಹೇಳ್ದೆ ಅಲ್ಲ.
ಇದು ಏನೇನು ಓದ್ತಾ ಇದ್ದೀನಿ?
ಹ್ಞೂ ಹಾಂ, ಏನೇನು ಓದ್ತಾ ಇದ್ದೆ ಹೇಳು.
ನಾನು ಎಲ್ಲ ಓದ್ತಾ ಇದ್ದೀನಿ.
ಎಲ್ಲ ಓದ್ತಾ ಇದ್ದಾಳೆ. ಏನೇನು ಓದ್ತಾ ಇದ್ದಾಳೆ ಅಂದರೆ ಎಲ್ಲ ಓದ್ತಾ ಇದ್ದಾಳೆ ಇವಳು. Thank you.
ನನ್ನ ಸ್ಕೂಲ್ ಬ್ಯಾಗ್ ತೋರಿಸ್ಲಾ?
ಹ್ಞೂ, ತೋರಿಸು. ಹ್ಞೂ ಏನದು?
School bag.
ಬಟರ್ಫ್ಲೈದಾ? ಹ್ಞೂ ಹಾಕ್ಕೊಂಡು ತೋರಿಸು. ಹ್ಞೂ
Butterfly wings.
ಬಟರ್ಫ್ಲೈದಾ?
Wings ಇದೆ.
ವಿಂಗ್ಸ್ ಇದೆಯಾ? ನೋಡಿ, ರೆಕ್ಕೆ ಇದೆಯಂತೆ. ತಿರ್ಗೋ, ಹಿಂದೆ ತಿರ್ಗೋ. ಏ ವಾವ್, ಜಾಣೆ. Thank you.
Thank you.
ಹ್ಞೂ ನನ್ನ ಚಾನಲ್ ಏನು ಮಾಡಬೇಕು?
Subscribe.
Thank you.
Thank you.
Lunch ಬಾಕ್ಸ್ಗೆ ಆಪಲ್ನ ಈಗ ಕಟ್ ಮಾಡಿ ಇದರಲ್ಲೇನಮ್ಮ
ಅದರಲ್ಲಿ ದ್ರಾಕ್ಷಿ ಹಾಕ್ಬೇಕಿನ್ನು.
ದ್ರಾಕ್ಷಿ, ಒಣ ದ್ರಾಕ್ಷಿ ಹಾಕ್ಬೇಕಂತೆ. ಬರೀ ಫ್ರೂಟ್ಸು ಮತ್ತು ತರಕಾರಿ, ವೆಜಿಟೇಬಲ್ಸು, ತರಕಾರಿ, ಹಣ್ಣು, ಡ್ರೈ ಫ್ರೂಟ್ಸು it's ಕಳಿಸ್ಬೇಕು.